ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ರೂಮ್ ಮಾಡ್ತೀನಿ ಬಾ ಅಂದ ಕುಡುಕನಿಗೆ ಚಪ್ಪಲಿ ಪೂಜೆ ಮಾಡಿಸಿದ ಮಹಿಳೆ. ಬಸ್ಗಾಗಿ ಕಾಯುತ್ತಾ ಕುಳಿತಿದ್ದ ಮಹಿಳೆಗೆ ಕುಡಿದ ಮತ್ತಿನಲ್ಲಿದ್ದ ವ್ಯಕ್ತಿಯೋರ್ವ ರೂಮ್ ಮಾಡ್ತೀನಿ ಬಾ ಎಂದು ಅಸಭ್ಯವಾಗಿ ವರ್ತಿಸಿದ ಹಿನ್ನೆಲೆ ಮಹಿಳೆ ಚಪ್ಪಲಿ ಏಟು ನೀಡಿದ ಘಟನೆ Shirsi ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಇತ್ತೀಚೆಗೆ ನಡೆದಿದೆ. ಕುಡುಕನಿಗೆ ಮಹಿಳೆ ಬುದ್ಧಿ ಕಲಿಸಿದ್ದು ಇದೀಗ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮದ್ಯಪಾನದ ಅಮಲಿನಲ್ಲಿ ತೇಲುತ್ತಿದ್ದ ವ್ಯಕ್ತಿಯೊಬ್ಬ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯುತ್ತಾ ಕೂತಿದ್ದ ಮಹಿಳೆಯ ಬಳಿ ಬಂದು ರೂಮ್ ಮಾಡ್ತೀನಿ ಬಾ ಎಂಬ ಅಶ್ಲೀಲವಾಗಿ ಮಾತನಾಡಿದ್ದ. ಇದರಿಂದ ಆಕ್ರೋಶಗೊಂಡ ಮಹಿಳೆ ತಕ್ಷಣವೇ ತನ್ನ ಚಪ್ಪಲಿಯನ್ನು ಹಿಡಿದು ಆ ವ್ಯಕ್ತಿಗೆ ಕೆನ್ನೆಗೆ ಬಾರಿಸಿದ್ದಾಳೆ. ಈ ಘಟನೆಯ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು, ಜನರು ಆಕೆಯ ಧೈರ್ಯವನ್ನು ಪ್ರಶಂಸಿಸುತ್ತಿದ್ದಾರೆ. ಕೆನ್ನೆಗೆ ಬಾರಿಸುತ್ತಿದ್ದಂತೆ ವ್ಯಕ್ತಿಯ ನಶೆ ಕೂಡ ತಕ್ಷಣವೇ ಇಳಿದಂತಾಯಿತು. ಒಬ್ಬಂಟಿ ಮಹಿಳೆ ಕಂಡರೆ ಇನ್ಮೇಲೆ ಕೆಣಕಲು ಧೈರ್ಯ ಮಾಡಬಾರದು ಎಂದು ಹೇಳುತ್ತಾ ಆಕೆ ತನ್ನ ಕೋಪವನ್ನು ಹೊರಹಾಕಿದಳು. ಸ್ಥಳದಲ್ಲಿದ್ದ ಪ್ರಯಾಣಿಕರು ಮಹಿಳೆಯರೊಂದಿಗೆ ಬೆಂಬಲವಾಗಿ ನಿಂತು ಕುಡುಕನ ವಿರುದ್ಧ ಕಿಡಿಕಾರಿದರು. ಸ್ಥಳೀಯರು ಹೇಳುವಂತೆ ಆ ವ್ಯಕ್ತಿ ಪ್ರತಿದಿನ ಇದೇ ರೀತಿಯ ವರ್ತನೆಗಳಲ್ಲಿ ತೊಡಗಿಕೊಂಡಿದ್ದ. ಅನೇಕ ಬಾರಿ ಮಹಿಳೆಯರನ್ನು ಕೆಣಕಿದ ಈ ಕಿರಾತಕ ಇದುವರೆಗೆ ಯಾವುದೇ ವಿರೋಧ ವ್ಯಕ್ತವಾಗದ ಕಾರಣ ತನ್ನ ಕುಕೃತ್ಯ ಮುಂದುವರೆಸಿದ್ದ. ಆದರೆ ಈ ಬಾರಿ ಮಹಿಳೆಯೊಬ್ಬಳು ಧೈರ್ಯದಿಂದ ಮುಂದೆ ಬಂದು ಆತನ ದುರ್ವರ್ತನೆಗೆ ಸರಿಯಾದ ಬುದ್ಧಿ ಕಲಿಸಿದ್ದಾಳೆ.
ಹುಟ್ಟಿದೆ ಇಲ್ಲ, ಹುಟ್ಟಿದೆ ಇಲ್ಲ. ಹೆಣ್ಣು ಹೆಚ್ಚಾದ್ರೆ ಇನ್ನು ಮನೆ ಯಾವುದು, ತಾಯಿ ಯಾವುದು, ಹೆಂಡತಿ. ರೂಮ್ ಮಾಡ್ತಿ? ರೂಮ್ ಮಾಡ್ತಿ? ಬೋಳಿ ಮಕ್ಕಳ ಕುಡ್ಕೊಂಡು ಬಸ್ ಸ್ಟ್ಯಾಂಡ್ ಬಂದು ನಿಂತ್ಕೊಂಡು ಅಭ್ಯಾಸ ಮಾಡ್ತೀರಿ? ರೂಮ್ ಮಾಡ್ಕಂತೆ ಅಷ್ಟು ಚಂದ. ಏನ್ ಅನ್ಕೊಂಡಿದ್ದೆ? ಕೆಲ್ಸ ಇಲ್ದೆ ಇಲ್ಲಿ ಬಂದು ಕೂತ್ಕೊಂತ ಅನ್ಕೊಂಡಿದ್ದೀನಿ ನೀನು? ಇನ್ನೊಂದ್ ದಿವಸ ಹೆಣ್ಮಕ್ಳನ್ನ ಕಣ್ಣಿಗೆ ಕಾಣ್ಬೇಕಾದ್ರೆ 10 ಸತಿ ವಿಚಾರ ಮಾಡ್ಬೇಕು. ನಾಳೆ ಮಗನೇ. ರೂಮ್ ಮಾಡ್ಕಂತೆ ರೂಮ್. ಹೆಣ್ಣು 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 ಹೆಣ್ಣು.
ಸಾಕು ಸಾಕು.
ನಿಮ್ಮಂತ ಬದುಕಬಾರ್ದು ಭೂಮಿ ಮೇಲೆ.
ಹೌದ್ರಿ, ಅವಾಗಿಂದ ಬರ್ಕೊಂಡು ಇಲ್ದೇ ಇದ್ದಿದ್ ಮಾಡ್ತಾ ಇದ್ದ, ಸುಮ್ಮ ಕೂತ್ರೆ ರೂಮ್ ಮಾಡ್ತಾ ಬಾ ಅಂತ ಕರೀತ. ಬೋಳಿ ಮಗ.
ಅವ್ರಿಗೆ ತಪ್ಪಾಗತ್ತೆ, ಅವ್ರು ಹೊಡಿತಾರೆ.
ನಾವ್ ಯಾರ್ಯಾರ ಇದ್ರ ಬಂದು ಇಲ್ಲಿ ಕೂತ್ಕೊಂಡಿರ್ತೀವಂತ ಹಗಲು ರಾತ್ರಿ ದುಡ್ದು ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ. ಬೋಳಿ ಮಕ್ಕಳೇ ನಿಮ್ಗೆ ಚಟ ಹೆಚ್ಚಾಗಿರ್ತದೆ.
ಹೆಣ್ಮಕ್ಳಿಗೆ ಹೇಳಿದ್ದೆ, ನಾವೇ ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ.
ಆ?
ಇಲ್ಲಿ ಸಿಕ್ತು ಅವ್ನಿಗೆ ಪನಿಷ್ಮೆಂಟ್.
ಬೇರೆ ಅವ್ರ ಕರ್ಸಲ್ಲ ಮಗನೇ, ನಿನ್ನ ತೋಡೋದು ಬಿಡುತ್ತೆ. ಬೋಳಿ ಮಗನೇ, ಏನ್ ಅನ್ಕೊಂಡಿದ್ದೀನಿ ನೀನು? ಹೆಣ್ಮಕ್ಳು ಅಂದ್ರೆ ಏನ್ ಸಸಕ್ತಿತ್ರ ಬಿಟ್ಟಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಅಂತ ಮಾಡಿದ್ದಿ? ಆ?
ಅಲ್ಲ, ರೋಡ್ ಹಾಕಿ ನಾ ಕೆಲಸ ಮಾಡ್ತಿದ್ದಲ್ಲ ನೀನ.
ರೋಡ್ ಅದು ಮಗನೇ ಮತ್ ನಿಲ್ಲೋಡ. ರಾಡ್ ಹಾಕೊಂಡನಂತೆ ರಾಡ್. ಅಲ್ಲ, ರೂಮಿಗೆ ಬಾ ಅಂತ ಕರಿಬೇಕಂತ ಗೊತ್ತಾಗ್ಲಿಲ್ಲ ನಿಂಗೆ?
ಇಲ್ಲ, ಅವನು ಬಸ್ಸಲ್ಲಿ ಹಂಗೆ ಮಾಡಿದ್ದಮ್ಮ.
ತುಳಿದು ಬಿಡ್ತೆ ಹಾಕಿ ನಿನ್ನ. ಬೇರೆ ಹೆಂಗ್ಸ್ರು ಅಂತ ಅನ್ಕೋಬೇಡ, ನೀ ಹೇಳಿದ ಕೆಲ್ಸ ಎದ್ದು ಹೋಗೋಕೆ. ದಿನ ರಾತ್ರಿ ಹಗಲು ನಾವು ತಿರುಗಿ ಇಲ್ಲಿ ನಿನ್ನ ನಮ್ಮಂತ ಶಿಕ್ಷೆ ಕೊಟ್ಟರೆ.